ಇದು ತುಳುನಾಡಿನ ಸ್ಪೆಷಲ್ ದೋಸೆ. ಯಾಕಂದರೆ ಇದು ತುಂಬ ಹೆಲ್ದಿ, ಆರೋಗ್ಯಕರ ಅಂತ ಹೇಳ್ಬೋದು. ಅಂದರೆ ಸೋಡಾ ಇಲ್ಲ, ಆಮೇಲೆ ಉದ್ದಿನ ಬೇಳೆ ಏನು ಹಾಕದೆ ಮಾಡೋದು ಇದನ್ನು. ಸೊ ನಮ್ಮ ತುಳುನಾಡಲ್ಲಿ ತುಂಬ ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಕೆಲವೆಲ್ಲ ತುಂಬ ಇವೆ, ಕೆಲವಂತಲ್ಲ. ಇದು ತುಂಬ ಸಾಫ್ಟಾಗಿ ನೋಡಿ, ಮೆದುವಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಕಣ್ಣು ಕಣ್ಣಾಗಿ ಬರುತ್ತೆ. ನೀವು ಹಾಕೋ ಮೆಜರ್ಮೆಂಟ್ ಎಲ್ಲ ಕರೆಕ್ಟ್ ಇರಬೇಕಷ್ಟೇ. ಇದಕ್ಕೆ ನಾನು ತಗೊಂಡಿದ್ದು 2 ಕಪ್ ರೈಸ್, ಅಂದರೆ ವೈಟ್ ರೈಸು. ನಮ್ಮದು ದೋಸೆ ಅಕ್ಕಿ ಕೂಡ ತಗೋಬೋದು. ಅದನ್ನು ಚೆನ್ನಾಗಿ ತೊಳೆದು ಒಂದು 3 ಗಂಟೆ ಇಡಬೇಕು, ನೆನೆಯೋದಕ್ಕೆ ಇಡಬೇಕು 3 ಗಂಟೆ, 2.5ರಿಂದ 3 ಗಂಟೆ ಸಾಕು. ಆಮೇಲೆ ನೋಡಿ, 2 ಕಪ್ಪು ಬೆಳ್ತಿಗೆ ಅಕ್ಕಿಗೆ ನಾನು 2 ಕಪ್ಪು ತೆಂಗಿನಕಾಯಿ ತುರಿ ಕೂಡ ತಗೊಂಡಿದ್ದೇನೆ. ನೀವು ಎಷ್ಟು ಅಕ್ಕಿ ತಗೊಂಡಿದ್ದಾರೆ ಅಷ್ಟೇ ತೆಂಗಿನಕಾಯಿ ತುರಿ, ಆಮೇಲೆ ಅನ್ನ ಅಷ್ಟೇ, ಮೂರೇ ಬಗೆ. ಬೇಯಿಸಿದ ಅನ್ನ ಇದೆಯಲ್ಲ ಅದನ್ನು, ಅದು ಕೂಡ 2 ಕಪ್ಪು, ಎರಡೆರಡೇ ಕಪ್ಪೆಲ್ಲ ಹಾಕಿದರೆ ಆಯಿತು. ನೀವು ತೆಂಗಿನಕಾಯಿ ಆಮೇಲೆ ಅನ್ನ ಸ್ವಲ್ಪ ಜಾಸ್ತಿ ಹಾಕಿದರೂ ಪರವಾಗಿಲ್ಲ, ಅದು ತುಂಬ ಮೆದು ಮೆದುವಾಗಿ ಬರುತ್ತೆ ನಿಮಗೆ. ನಿಮಗೆ ತುಂಬ ಮೆದುವಾಗಿ ಇಲ್ಲ ದಪ್ಪಗೆ ಬೇಕಾದರೆ ಹಾಗೆ ಹಾಕ್ಬೋದು. ಇದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೋದು. ನೀವು ಮರುದಿವಸ ಬೇಕಾದರೂ ಹಾಕ್ಕೋಬೋದು. ನಾನು ಇವಾಗಲೇ ಹಾಕ್ಕೊಂಡೆ, ಕೆಲವೊಮ್ಮೆ ಮರೆತು ಹೋಗುತ್ತೆ ಅದಕ್ಕೋಸ್ಕರ. ಹಾಗೆ ಸ್ವಲ್ಪ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡಿದರೆ ಆಯಿತು. ನಾನು ಎರಡೆರಡು ಸಲ ಇದು ಮಾಡ್ತಾಯಿದ್ದೇನೆ, ಗ್ರೈಂಡ್ ಮಾಡ್ತಾಯಿದ್ದೇನೆ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಇದೆಯಲ್ಲ, ಅದು ಸ್ವಲ್ಪ ಸ್ವಲ್ಪ ಹಾಕಿ ನಾನು ಗ್ರೈಂಡ್ ಮಾಡ್ತಾಯಿರೋದು. ಮಿಕ್ಸಿಯಲ್ಲಿ ಮಾಡೋದ್ರಿಂದ ಸ್ವಲ್ಪ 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 ಹಾಕಿ ಮಾಡಬೇಕಾಗುತ್ತೆ. ಗ್ರೈಂಡರಲ್ಲಿದ್ದರೆ ಒಮ್ಮೆಲೆ ಮಾಡ್ಬೋದು. ಇಲ್ಲಿ ಆಯಿತು ನೋಡಿ, ನಮ್ಮದು ಬ್ಯಾಟರ್ ರೆಡಿ ಆಯಿತು. ಇದು ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಆಯಿತು ಅಂತ ಕಾಣುತ್ತೆ. ನೀವು ಇಷ್ಟು ನೀರು ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ. ಪುನಃ ನಾನು ಹಾಕ್ತಾಯಿದ್ದೇನೆ. ನಾನು ಹೇಳಿದ್ನಲ್ಲ ಎರಡೆರಡು ಸಲ ಹಾಕ್ತಾಯಿದ್ದೇನೆ ಅಂತ. ಸ್ವಲ್ಪ ಸ್ವಲ್ಪ ಹಾಕಿದರೆ ಆಯಿತು. ಗ್ರೈಂಡರಲ್ಲಾದರೆ ಒಮ್ಮೆಲೆ ಹಾಕ್ಕೋಬೋದು. ಸ್ವಲ್ಪ ದಪ್ಪಗೆ ಮಾಡಿದರೆ ಒಳ್ಳೆಯದು, ಜಾಸ್ತಿ ನೀರು ಹಾಕಬಾರ್ದು. ಅಂದರೆ ಅದು ಫರ್ಮೆಂಟೇಷನ್ ಬರುವಾಗ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ನಾವು ಓವರ್ ನೈಟ್ ಅಂದರೆ ರಾತ್ರಿ ಇಡೀ ಇಟ್ಟರೆ ಆಯಿತು. ನಿಮಗೆ ಬೇಗ ಮಾಡಬೇಕು ಅಂದರೆ ಮೊಸರು ಹಾಕಿದರೆ ಆವಾಗಲೇ ಮಾಡ್ಬೋದು. ಅಂದರೆ ಅದು ಹುಳಿ ಬರುತ್ತಲ್ಲ ಮೊಸರು ಹಾಕಿದರೆ. ನಾನಿಲ್ಲಿ ಮೊಸರು ಏನೂ ಹಾಕ್ತಾಯಿಲ್ಲ, ಬರೀ ಅನ್ನ. ಆಮೇಲೆ ಈಗ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೋತಾ ಇದ್ದೇನೆ, ಹೇಳಿದ್ನಲ್ಲ. ನೀವು ನಾಳೆ ಕೂಡ ಹಾಕೋಬೋದು, ಮರುದಿವಸ ಕೂಡ ಪರವಾಗಿಲ್ಲ. ಕೆಲವರು ಮರುದಿವಸ ಹಾಕೋತಾರೆ, ಇವಾಗ ಹಾಕ್ಕೊಂಡ್ರೆ ಏನು ಪರವಾಗಿಲ್ಲ. ರಾತ್ರಿ ಇಡೀ ಇಟ್ಟರೆ ಆಯಿತು. ಅದು ಬೆಳಿಗ್ಗೆ ಆಗುವಾಗ ಸ್ವಲ್ಪ ದಪ್ಪಗಾಗಿ ಚೆನ್ನಾಗಿ ಹುದುಗು ಬರುತ್ತೆ ನೋಡಿ. ಮರುದಿವಸ ಆಯ್ತು, ನಾನು ಇದನ್ನು ತೆಗಿತಾ ಇದ್ದೇನೆ. ಇಲ್ಲಿ ನಾನು ಸ್ವಲ್ಪ ಅದು ಸ್ವಲ್ಪ ತೆಳ್ಳಗಾದ ಹಾಗೆ ಕಾಣ್ತಾ ಉಂಟು, ಸ್ವಲ್ಪ ನೀರು ಜಾಸ್ತಿ ಆಯಿತು ಅಂತ ಕಾಣುತ್ತೆ. ಅಷ್ಟು ಜಾಸ್ತಿ ಹಾಕಬೇಡಿ. ಆಯಿತು ನೋಡಿ, ಸ್ವಲ್ಪ ದಪ್ಪಗೆ ಮಾಡಿದರೆ, ನೀರು ಸ್ವಲ್ಪ ಕಡಿಮೆ ಹಾಕಿದರೆ ಅದು ಸ್ವಲ್ಪ ದಪ್ಪಗಾಗುತ್ತೆ. ಪರವಾಗಿಲ್ಲ, ಆದ್ರೂ ಚೆನ್ನಾಗಿ ಬಂದಿದೆ ನೋಡಿ. ಇದಕ್ಕೆ ಇನ್ನು ನಾವು ಸೋಡಾ ಏನು ಹಾಕೋ ಅಗತ್ಯನೇ ಇಲ್ಲ. ದೋಸೆ ಹುಯ್ಯುವುದೇ ಸ್ವಲ್ಪ ದಪ್ಪಗೆ ಹಾಕಿದರೆ ಸ್ವಲ್ಪ ನೀರು ಹಾಕಿ, ನಿಮ್ಮದು ನಾನ್ ಸ್ಟಿಕ್ ಆದರೆ ನಾನ್ ಸ್ಟಿಕ್ಕಲ್ಲಿ ಮಾಡ್ಬೋದು. ಕಬ್ಬಿಣದ ಕಾವಲಿಯಲ್ಲಾದರೆ ಕಬ್ಬಿಣ ಕಾವಲಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕೋಬೇಕಾಗುತ್ತೆ.
ಕಬ್ಬಿಣದ ಕಾವಲಿ ಒಳ್ಳೆಯದು ಆರೋಗ್ಯಕ್ಕೆ. ನಾನ್ ಸ್ಟಿಕ್ಕೆಲ್ಲ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ, ಬೇಗ ಆಗುತ್ತೆ ಅಂತ ಮಾಡಬೇಕಷ್ಟೇ. ನೋಡಿ, ದಪ್ಪಗೆ ಮಾಡಿದರೆ ಆಯಿತು. ಅಲ್ಲೇ ಅದರಲ್ಲಿ ಕಣ್ಣು ಕಣ್ಣು ಬರುತ್ತೆ. ಒಂದೆರಡು ನಿಮಿಷ ಮುಚ್ಚಿಟ್ರೆ ಆಯಿತು, ಹಾಗೆ ಬೇಯುತ್ತೆ. ನಾವು ಅದನ್ನು ಅಡಿಮೇಲೆಲ್ಲ ಮಾಡೋ ಅಗತ್ಯವೇ ಇಲ್ಲ, ಹಾಗೆ ತೆಗಿಬೋದು. ಆಮೇಲೆ ಅದಕ್ಕೊಂದು ಕಾಯಿದ್ದು ಚಟ್ನಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ನಮ್ಮದು ಸಾಫ್ಟ್ ದೋಸೆ, ಸ್ಪಾಂಜ್ ದೋಸೆ ಅಂತಲೂ ಹೇಳ್ಬೋದು. ತುಳುನಾಡಿನ ಸ್ಪೆಷಲ್ ದೋಸೆ. ಒಂಥರ ಉತ್ತಪ್ಪದ ಥರ ಇರುತ್ತೆ, ಉತ್ತಪ್ಪ ಅಲ್ಲ ಇದು. ನಾವು ಕಾವಲಿ ಉತ್ತಪ್ಪದ್ದು ಅದರದ್ದೇ ಒಂದು ಕಾವಲಿ ಇರುತ್ತಲ್ಲ, ಇದನ್ನು ಮಾಮೂಲು ಕಾವಲಿಯಲ್ಲಿ ಮಾಡೋದು. ನೋಡಿ, ನಮ್ಮದು ದೋಸೆ ರೆಡಿ ಆಯ್ತು. ಇವಾಗ 100% ಹೆಲ್ದಿ ದೋಸೆ ರೆಡಿ ಆಯಿತು. ತುಳುನಾಡಿನ ಸ್ಪೆಷಲ್ ದೋಸೆ ಇದು. ನೀವು ಕೂಡ ಮಾಡಿ ನೋಡಿ. ತೆಂಗಿನ ತುರಿ ಆಮೇಲೆ ಅನ್ನ ಹಾಕಿದರೆ ಆಯಿತು ಅಷ್ಟೇ. ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸೇ ಬೇಡ. ಬೇಗ ಮಾಡಬೇಕಂದ್ರೆ ನೀವು ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಆಯಿತು ಅಷ್ಟೇ.